ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ನಮಸ್ಕಾರ ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶಿವರಾತ್ರಿ ಅಂತಿದ್ದಂಗೆ ಹಿಂದೂಗಳಿಗೆ ಒಂದು ದೊಡ್ಡ ಹಬ್ಬ. ಈ ದಿವಸದಲ್ಲಿ ಶಿವನ ಆರಾಧನೆ ಮತ್ತು ಜಾಗರಣೆ, ಪೂಜೆ, ಅಭಿಷೇಕ ಎಲ್ಲ ನಡೀತಾ ಇರ್ತದೆ. ಹಾಗಾಗಿ ನಮ್ಮ ಸ ಗೋಮಾತಾ ಫೌಂಡೇಶನ್ ಹಾಗೂ ಸನಾತನ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಇವತ್ತು ಶ್ರೀ ನೆಲದಾಂಜನೇಯ ಸ್ವಾಮಿ ದೇವಸ್ಥಾನ ದೊಡ್ಡಬಳ್ಳಾಪುರದಲ್ಲಿ ಇರುವಂಥ ದೇವಸ್ಥಾನದಲ್ಲಿ ಒಂದು ಶಿವರಾತ್ರಿ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಇದರಲ್ಲಿ ನಾವೇನು ಮಾಡ್ತಿದ್ದೀವಿ ಅಂದರೆ ಚರಲಿಂಗ ಸ್ಥಾಪನೆ ಮಾಡ್ತಾಯಿದ್ದೀವಿ. ಮತ್ತು ಈಗ ಸದ್ಯಕ್ಕೆ ಏನು ನಡೀತಾ ಇದೆ, ಈಗ ಮಹಾಕುಂಭಮೇಳ ನಡೀತಾ ಇದೆ. ಅದರಲ್ಲಿ ಭಾಗಿಯಾದಂಥ ಭಕ್ತಾದಿಗಳು ಅಲ್ಲಿಂದ ಏನು ಗಂಗಾಜಲ ತರ್ತಾ ಇದ್ದಾರೆ, ಆ ಗಂಗಾಜಲ ನಾವು ಅವ್ರ ಹತ್ರ ಕೇಳಿ ಶೇಖರಣೆ ಮಾಡ್ತಾ ಇದ್ದೀವಿ. ಶೇಖರಣೆ ಮಾಡಿ ಆ ಗಂಗಾಜಲನ ಇಲ್ಲಿ ಬರುವಂಥ ಸಾರ್ವಜನಿಕರಿಗೆ ಶಿವನಿಗೆ ಜಲಾಭಿಷೇಕ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಇದೇನಾಗಿದೆ, ನಮ್ಮ ಸಂಸ್ಕೃತಿಯಲ್ಲಿ ಶಿವನಿಗೆ ಜಲಾಭಿಷೇಕ ಮತ್ತೊಂದಾಗ್ಬೋದು, ಅಂದರೆ ಅಭಿಷೇಕ ಪ್ರಿಯ ಶಿವ. ಹಾಗಾಗಿ ಏನು ಮಾಡ್ತಾಯಿದ್ದೀವಿ, ಈಗ ನಮ್ಮ ಪುಣ್ಯ ಈಗ ನಡೀತಾ ಇರೋವಂಥ ಪ್ರಯಾಗ್ರಾಜಲ್ಲಿ ಏನು ನಡೀತಾ ಇದೆ ಮಹಾಕುಂಭಮೇಳ, ಆ ಗಂಗಾಜಲನ ನಾವು ಸುಮಾರು ಭಕ್ತಾದಿಗಳಲ್ಲಿ ನಮ್ಮ ಪರಿಚಯಸ್ಥರಲ್ಲಿ ನಾವು ಅದನ್ನು ಸಂಗ್ರಹ ಮಾಡ್ತಾಯಿದ್ದೀವಿ. ಈ ರೀತಿ ಸಂಗ್ರಹ ಮಾಡಿರೋ ಅಂಥದ್ದು ಏನು ಮಾಡ್ತಾಯಿದ್ದೀವಿ, ಕಾರ್ಯಕ್ರಮದಲ್ಲಿ ಯಾರು ಭಕ್ತಾದಿಗಳು ಯಾರು ಬರ್ತಾ ಇದ್ದಾರೆ ನಮ್ಮ ಕಾರ್ಯಕ್ರಮಕ್ಕೆ, ಅವರಿಗೆ ನೇರವಾಗಿ ಅವರು ಅವರಿಂದ ಗಂಗಾಜಲ ಶಿವನಿಗೆ ಅಭಿಷೇಕ ಮಾಡುವಂಥ ಕಾರ್ಯಕ್ರಮಗಳು ಇವತ್ತು ನಡೀತಾ ಇದೆ.
ಭವ ಭವ ಗಣಪತಿ ಪದ್ಮಶರೀರಂ ಜಯ ಜಯ ಗಣಪತಿ ದಿವ್ಯ ನಮಸ್ತೆ. ಗಜಮುಖ ವಕ್ರಂ ಗಿರಿಜಾಪುತ್ರಂ ಗಣಮುದಮಿತ್ರಂ ಗಣಪತಿ ವಿಷಪ್ರಿಯಂ ಭವತುದ ಫಲಶಂ ಕಂಕಣಪಾಣಿ ಕಬಲಿತ ಪದ್ಮರುಚಿಂ ಶಿವಲಿತ ವಂದ್ಯಂ ಸುಂದರಮಸ್ತ ಸುಂದರಮಣಿಮಕುಟಂ ಭಗ ಭಗವೇಲಂ ಭಗತಿ ಕಸಾರ ಷಡ್ಗಿರಿತಾಳಮಿದಂ ತತ್ತತ್ ಷಡ್ಗಿರಿತಾಳಮಿದಂ ತತ್ತತ್ ಷಡ್ಗಿರಿತಾಳಮಿದಂ ವೈನಸುರಂ ಬೇಟಕಶೃಂಗಂ ಮೋದಕಹಸ್ತ ಪ್ರೀತಿಸದನಾಪಕರಂ ನಯನತ್ರಯವರನಾಗವಿಭೂಷಿ ನಾನಾಗಣಪತಿದಂ ತತ್ತತ್ ನಯನತ್ರಯವರನಾಗವಿಭೂಷಿ ನಾನಾಗಣಪತಿದಂ ತತ್ತತ್ ನಾನಾಗಣಪತಿದಂ.
ತನ್ನಾನಾಗಣಪತಿ.
ದಾಕ್ಷಾಯ ನಮಃ, ಕಾಲಕಾಲಾಯ ನಮಃ, ಕೃಪಾನಿಧಯೇ ನಮಃ, ಭೀಮಾಯ ನಮಃ, ಪರಶುಹಸ್ತಾಯ ನಮಃ, ಮೃಗಪಾಣಯೇ ನಮಃ, ಜಟಾಧರಾಯ ನಮಃ, ಕೈಲಾಸವಾಸಿನೇ ನಮಃ, ಕವಚಿನೇ ನಮಃ, ಕಠೋರಾಯ ನಮಃ, ವೃಷಾಂಕಾಯ ನಮಃ, ವೃಷಭಾರೂಢಾಯ ನಮಃ, ಭಸ್ಮೋದ್ಧೂಲಿತ ವಿಗ್ರಹಾಯ ನಮಃ, ಸಾಮಪ್ರಿಯಾಯ ನಮಃ, ಸ್ವರಮಯಾಯ ನಮಃ, ತ್ರಯೀಮೂರ್ತಯೇ ನಮಃ, ಅನೀಶ್ವರಾಯ ನಮಃ, ಸರ್ವಜ್ಞಾಯ ನಮಃ, ಪರಮಾತ್ಮನೇ ನಮಃ, ಸೋಮಸೂರ್ಯಾಗ್ನಿಲೋಚನಾಯ ನಮಃ, ಹವಿಷೇ ನಮಃ, ಯಜ್ಞಮಯಾಯ ನಮಃ, ಸೋಮಾಯ ನಮಃ, ಪಂಚವಕ್ರಾಯ ನಮಃ, ಸದಾಶಿವಾಯ ನಮಃ.
ನಾವು ಒಂದೇ ಇಟ್ಕೊಳ್ಬೇಕು. ನಮ್ಮಲ್ಲಿ ಹರಿತಾ ಇರ್ತಕ್ಕಂಥ ರಕ್ತ ಯಾವುದು? ಹಿಂದೂ. ಅದೊಂದೇ ಒಳಗಡೆ ಇದ್ರೆ ಸಾಕು, ನಾವೆಲ್ಲ ಬೆರೀಲಿಕ್ಕೆ ಒಂದು ಅವಕಾಶ ಆಗ್ತದೆ. ಇವತ್ತು ಒಂದು ವಿಷಯ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನೂರ ನಲವತ್ತ ನಾಲ್ಕು ವರ್ಷಗಳ ನಂತರ ವಿಶೇಷವಾದ ಖಗೋಳದಲ್ಲಿ ವಿಸ್ಮಯ ನಡೀತಾ ಇರ್ತಕ್ಕಂಥ ದಿನ ಇವತ್ತು ಮಹಾಶಿವರಾತ್ರಿ. ಏಳು ಗ್ರಹಗಳು, ಎಷ್ಟು? ಏಳು ಗ್ರಹಗಳು ಒಂದೇ ದಿಕ್ಕಿಗೆ ಬಂದು, ಅರ್ಥ ಆಯ್ತಾ? ಇವತ್ತು ಆ ಗೋಚಾರ ಆಗುವಂತಹ ದಿನ ಭೂಮಿಗೆ. ಇಂತಹ ದಿವಸ, ಇಂತಹ ಮಹಾ ಮಹಾಶಿವರಾತ್ರಿ ಎಂದು ಕುಂಭಮೇಳ ಕೊನೆಗೊಳ್ತಾ ಇದೆ. ಎಷ್ಟು ದಿವಸಗಳು? ನಲವತ್ತ ಎಂಟು ದಿವಸಗಳ ಕುಂಭಮೇಳ ಇವತ್ತಿಗೆ ಕೊನೆಗೊಳ್ತಾ ಇದೆ. ಆದ್ರೆ ಗುರು ಆ ಮನೆಯಿಂದ ಮುಂದಿನ ಮನೆಗೆ ಹೋಗೋದು ಮೇ ಇಪ್ಪತ್ನಾಲ್ಕನೇ ತಾರೀಕು. ಆದ್ರೂ ಕೂಡ ಯಾರು ಚಿಂತೆ ಪಡೋ ಅವಶ್ಯಕತೆ ಇಲ್ಲ, ಇವತ್ತಿಗೆ ಕುಂಭಮೇಳ ಆಗೋಯ್ತು ಅಂತೇಳಿ. ಆದ್ರೆ ನೀವು ಯಾರು ಬೇಕಾದ್ರೂ ಮೇ ಇಪ್ಪತ್ತಾರನೇ ತಾರೀಕುವರೆಗೂ ಕೂಡ ನೀವು ಹೋಗಿ ಪ್ರಯಾಗದಲ್ಲಿ ಕುಂಭಮೇಳದ ಸ್ನಾನವನ್ನ ಮಾಡಬಹುದು. ಒಂದೇ ವರ್ಷದಲ್ಲಿ ಎಷ್ಟು? ಮುನ್ನೂರ ಅರವತ್ತೈದು ದಿನಗಳಲ್ಲಿ ಎರಡು ಅದ್ಭುತಗಳನ್ನ ಕಂಡಂತ ದೇಶ ಯಾವ್ದಾದ್ರು ಇದೆ ಅಂತಂದ್ರೆ ಅದು ನಮ್ಮ ಭಾರತ ದೇಶ ಮಾತ್ರ. ಯಾವುದು ಎರಡು ಅದ್ಭುತಗಳು ಅಂತಂದ್ರೆ ಒಂದು ರಾಮ ಮಂದಿರ, ಇನ್ನೊಂದು ಮಹಾಕುಂಭಮೇಳ. ಎಷ್ಟು ಜನ ರಾಮ ಮಂದಿರಕ್ಕೆ ಹೋಗಕ್ಕಾಗ್ಲಿಲ್ಲ ಅಂತೇಳಿ ಎಷ್ಟೋ ಜನ ಆಸೆ ಇಟ್ಕೊಂಡಿದ್ರು. ಯಾವಾಗ ಪ್ರತಿಷ್ಠಾಪನೆಗೆ ಹೋಗಕ್ಕಾಗಿದ್ದೇ ಇದ್ದವರು, ವರ್ಷ ಪೂರ್ತಿ ಕೆಲಸ ಮಾಡ್ಕೊಂಡಿದ್ದವರು, ಆ ಹೋಗಕ್ಕಾಗದೇ ಇರೋರಿಗೆ ಇವತ್ತು ಕಾರ್ಗಳ ಹಾಕೊಂಡು ಹೋಗಿದ್ದಾರೆ. ಇವತ್ತು ಏನೋ ಟ್ರೈನೇ ಬೇಕು, ಫ್ಲೈಟೇ ಬೇಕು, ಅಯೋಧ್ಯೆಗೆ ನಾವು ನೋಡ್ಲಿಕ್ಕೆ ಆಗಲ್ಲ ಅನ್ನೋರು ಕೂಡ ಇವತ್ತು ಅವರವರ ಸ್ವಂತ ಕಾರುಗಳಲ್ಲಿ ಅಯೋಧ್ಯೆಗೆ ಹೋಗಿ ಬಂದ್ರು. ಇವತ್ತು ಎಷ್ಟೋ ಜನ ನಮ್ಮ ಇಡೀ ಕರ್ನಾಟಕದಲ್ಲೇ ಸುಮಾರು ಏನಿಲ್ಲ ಅಂತಂದ್ರೆ ಒಂದೂವರೆ ಕೋಟಿ ಜನ ಎಲ್ಲಿಗೆ ಅಯೋಧ್ಯೆಗೆ ಹೋಗಿ ಬಂದಿದ್ದಾರೆ. ಹೀಗೆ ಇಂತಹ ಪುಣ್ಯಕ್ಷೇತ್ರ, ಇಂತಹ ಧರ್ಮಕ್ಷೇತ್ರ ಯಾವುದು? ನಮ್ಮ ಭಾರತ ದೇಶ, ನಮ್ಮ ಸನಾತನ ಧರ್ಮದ ದೇಶ, ನಮ್ಮ ಹಿಂದೂಗಳ ದೇಶ ಯಾವುದು ಅಂತ ಹೇಳಿದ್ರೆ ಒಂದೇ ಒಂದು ದೇಶ, ನಮ್ಮ ಭಾರತ ದೇಶ. ಇಂತಹ ಭಾರತ ದೇಶದಲ್ಲಿ ನಾವು ಹುಟ್ಟಿದ್ದೀವಿ ಅನ್ನೋದೇ ಒಂದು ಹೆಮ್ಮೆ. ಇಂತಹ ಭಾರತ ದೇಶದಲ್ಲಿ ಅದರಲ್ಲೂ ಹಿಂದೂಗಳಾಗಿ ಹುಟ್ಟಿದ್ದೀವಿ ಅನ್ನೋದು ಇನ್ನೂ ಒಂದು ಹೆಮ್ಮೆ. ಇಂತಹ ಭಾರತ ದೇಶದಲ್ಲಿ ಹಿಂದೂಗಳಾಗಿ ಹುಟ್ಕೊಂಡು ಧರ್ಮದ ಆಚರಣೆಯನ್ನ ಮಾಡ್ತಾ ಇದ್ದೀವಲ್ಲ, ಅದು ಇನ್ನೂ ಹೆಮ್ಮೆ. ಸತ್ಯನಾ? ಧರ್ಮದ ಆಚರಣೆ ಮಾಡ್ತಾ ಇದ್ದೀವಲ್ಲ, ಪ್ರತಿಯೊಂದು ಹಬ್ಬವನ್ನ, ಪ್ರತಿಯೊಂದು ಯಾವುದು ವ್ರತಗಳನ್ನ, ಪ್ರತಿ ಹಬ್ಬದ ಹರಿದಿನಗಳನ್ನ, ಬರುವಂತಹ ಪ್ರತಿಯೊಂದು ಹಬ್ಬಗಳನ್ನ ಚಾಚೂ ತಪ್ಪದೆ ಆಚರಣೆಯನ್ನ ಮಾಡಿ. ಮತ್ತೆ ಮೊದಲನೇದಾಗಿ ನಾನು ಹೇಳಬೇಕು, ಧರ್ಮವನ್ನ ಎಲ್ಲಿಂದ ಉಳಿಸ್ಬೇಕು ಹೇಳಿದ್ರೆ ನಿಮ್ಮ ಕುಲದೇವತೆಯ ದರ್ಶನದಿಂದ ಉಳಿಸ್ಬೇಕು ನೀವು. ಎಷ್ಟೋ ಜನ ಇವತ್ತು ಕುಲದೇವತೆಗೆ ಹೋಗ್ತಾ ಇಲ್ಲ. ಕುಲದೇವತಾ ದೇವತಾ ಗುಡಿಗಳು ಇವತ್ತು ಎಷ್ಟೋ ಜನರದ ಹಾಳು ಬಿದ್ದಿದೆ. ಇವತ್ತು ನೋಡ್ಕೊಳ್ಳಿ ಯಾರಾದ್ರೂ ಇದ್ರೆ ಅಂತ. ಕುಲದೇವತೆಯ ದೇವರ ಗುಡಿಗಳು ಎಲ್ಲಿ ಹಾಳು ಬಿದ್ದಿದೆ ಫಸ್ಟ್ ಅದನ್ನ ಸರಿ ಮಾಡಿ, ಅದನ್ನ ಸರಿ ಮಾಡಿ ಅಲ್ಲಿ ದೀಪ ಅಂಟ್ಸ್ಕೊಂಡು ಬನ್ನಿ. ಅಲ್ಲಿಂದ ಶುರು ಮಾಡಿ ನಿಮ್ಮ ಧರ್ಮದ ಕಾರ್ಯವನ್ನ. ಕುಲದೇವತೆಗೆ ಹೋಗಿ, ಕುಲದ ಗುರುಗಳ ಹತ್ರಕ್ಕೆ ಹೋಗಿ, ಯಾರು ನಿಮಗೆ ಗುರುಗಳಿದ್ದಾರೆ ಆ ಗುರುಗಳ ಹತ್ರ ಹೋಗಿ ಮಾರ್ಗದರ್ಶನವನ್ನು ಪಡೀರಿ. ಆ ಯಾವ ಕಾರ್ಯ ಮಾಡದೇ ಇದ್ರು ಈ ಎರಡು ಕಾರ್ಯ ನೀವು ಮಾಡಿದ್ರೆ ನೀವು ಧರ್ಮದಲ್ಲಿ ಧರ್ಮದ ನಿಷ್ಠಾವಂತನನ್ನ ನಿಷ್ಠೆಯಿಂದ ಇರುವಂತವ್ರಾಗ್ತೀರ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.